ಹಾಂ, ಆಫೀಸಲ್ಲಿ ಅದೇ ಡೈಲಿ ರೊಟೀನ್ ಮಾಡೋ ಕೆಲಸಗಳನ್ನ ಮಾಡಿಕೊಂಡು ಸಿಸ್ಟಮ್ ಮುಂದೆ ಕೂತ್ಕೊಂಡು ಟೈಪಿಂಗ್ ಮಾಡಿಕೊಂಡು ಕುಟ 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 ಅಂತ ಸಿಸ್ಟಮ್ ಮುಂದೆ ಕುಟ್ಟಿ ಕುಟ್ಟಿ ಬೇಜಾರಾಗಿ ಇಲ್ಲಿಂದ ನಮಗೊಂದು ಸ್ವಲ್ಪ ಬ್ರೇಕ್ ಬೇಕಪ್ಪ ಅಂತ ಅನಿಸಿ ಡೈಲಿ ನೈಟು ಮಾಡ್ತಿದ್ದಿದ್ದ ಕೆಲಸಗಳನ್ನೆಲ್ಲ, ಅಂದರೆ ಮಲ್ಕೊಳ್ಳೋದನ್ನ ಬಿಟ್ಟು ನಾವೆಲ್ಲ ಹೊರಟಿದ್ದು ದಾಂಡೇಲಿ ಕಡೆ. ನಾನು ನನ್ನ ಫ್ರೆಂಡ್ಸು ಫಸ್ಟು ದಾಂಡೇಲಿ ರೀಚ್ ಆಗ್ತಾ ಇದ್ದಂಗೆ ಹೋಟೆಲಲ್ಲಿ ಚೆಕ್ ಇನ್ ಮಾಡಿ ಅಲ್ಲಿ ನಮಗೆ ವಾಟರ್ ಆ್ಯಕ್ಟಿವಿಟೀಸ್ಗೆ ಅಂತ ಹೇಳ್ಬಿಟ್ಟು ಒಂದು ಚೀಟಿ ಕೊಟ್ಟರು. ಅದೊಂಥರ ಪರ್ಮಿಟ್ ಅಂತೆ. ಆ ಚೀಟಿ ಕೊಟ್ಟರೆ ಅಲ್ಲಿ ಅವ್ರು ನಮ್ಗೆ ಟಿಕೆಟ್ ಇಶ್ಯೂ ಮಾಡ್ತಾರೆ. It's all included in the package. Okay, ಅಲ್ಲಿ ಚೀಟಿ ಕೊಟ್ಟಿದ ತಕ್ಷಣ ಅವ್ರು ನಮಗೆ ಆ್ಯಕ್ಟಿವಿಟೀಸ್ ಎಲ್ಲ ಲಿಸ್ಟ್ ಔಟ್ ಮಾಡಿ ನಮಗೆ ಕೊಟ್ಟರು. ಅಣ್ಣ ನೋಡಬೇಕಾಯ್ತು, ನಾನು ಕೇಳಿದ ಕ್ವಶನ್ಗೆ ಆನ್ಸರ್ ಮಾಡಬೇಕಾದ್ರೆ ಕನ್ನಡಕನ ಒಂದೆರಡು ಸಲ ಮೇಲಕ್ಕೆ ಎತ್ಕೊಂಡು ಬರ್ಕೊಟ್ರು. ಕೊನೆಗೆ ನಾವೆಲ್ಲರೂ ಹಿಪ್ ಹಿಪ್ ಹುರ್ರೇ ಅಂತ ಹೋದ್ವಿ. ಅದರಲ್ಲಂತೂ ಆ ವಾಟರ್ ಆ್ಯಕ್ಟಿವಿಟೀಸಲ್ಲಿ ಜಿಪ್ ಲೈನ್ ಇತ್ತು. ನದಿ ಮೇಲೆ ಸುಯ್ ಅಂತ ಹೋಗೋದು. ಹೋಗ್ತಾ ಇದ್ದರೆ ಕೆಳಗಡೆ ಎಲ್ಲ ಒಂಥರ ಶೇಕಿಂಗು, ಶಿವರಿಂಗು. ಬಟ್ ಆದ್ರೂ ಸಖತ್ತಾಗಿತ್ತು. ಆ ಜಿಪ್ ಲೈನ್ ಎಲ್ಲ ಒಬ್ಬರಾದ್ಮೇಲೆ ಒಬ್ಬರು ಮುಗಿಸಿ ನೆಕ್ಸ್ಟ್ ಬಂದಿದ್ದು ನಾವು ರಿವರ್ ರಾಫ್ಟ್ಗೆ ಹೋಗೋಣ ಅಂತ. ರಿವರ್ ರಾಫ್ಟ್ ಹೋಗೋಕ್ಕಿಂತ ಮುಂಚೆ ನಮ್ಮ ಗೈಡು ಸಂದೀಪ್ ಅವರು ನೀಟಾಗಿ ನಮಗೆಲ್ಲ ಇನ್ಸ್ಟ್ರಕ್ಷನ್ನ ಕೊಟ್ಟು, ಜೊತೆಗೆ ಒಂಚೂರು ಭಯ ಕಮ್ಮಿ ಮಾಡ್ತೀನಿ ಅಂತ ಹೇಳಿ ನದಿಗೆ ಡೈ ಹೊಡೀರಿ ಅಂತಂದರು. ನಾವು ಮಾಡಿದ್ವಿ, ಸಖತ್ತಾಗಿತ್ತು. ನಮಗಿದ್ದಿದ್ದು ಒಂದೇ ಒಂದು ಭಯ ಏನು ಅಂದರೆ, ನೀರಿಗೆ ಎಗರಿದ ತಕ್ಷಣ ಕೇಳಿದ್ವಿ, ನೋಡಿದ್ವಿ ದಾಂಡೇಲಿಯಲ್ಲಿ ಮೊಸಳೆಗಳು ಜಾಸ್ತಿ ಅಂತ. ಆ ಕಾಳಿ ರಿವರಲ್ಲಿರೋ ಮೊಸಳೆಗಳಿಗೆ ನಾವೆಲ್ಲಿ ಡಿಲಿಷಿಯಸ್ ಫುಡ್ಗಳಾಗ್ಬಿಡ್ತೀವಿ ಅನ್ನೋ ಭಯದಲ್ಲೇ ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದ್ವಿ. ಆಮೇಲೆ ನಮ್ಮ ಸಂದೀಪ್ ಬೈ ಸ್ವಲ್ಪ ನೀವೇ ಎಳ್ದು ಒಬ್ಬೊಬ್ಬರನ್ನ ಮೇಲೆ ಹತ್ಬಿಡಿ ಅಂದಾಗ ನಾನೇ ಎಲ್ರನ್ನ ಎಳೆದು ಎಳೆದು ಬೋಟ್ಗೆ ಹಾಕ್ದೆ. ಸರಿ, ಆಮೇಲೆ ಶುರುವಾಗಿದ್ದೆ ನಮ್ಮ ರಾಫ್ಟಿಂಗ್ ಆಟ. ಅವ್ರು ಕೇಳಿದ ಪ್ರಕಾರ ತಳ್ಳೋ ಮಾಡಲ್ ಗಾಡಿ ಇದು ತಳ್ಳಿ ಬಿಡಪ್ಪ ಅನ್ನೋ ರೇಂಜಿಗೆ ಹುಟ್ಟಾಕಿ ಹುಟ್ಟಾಕಿ ಫಾಸ್ಟಾಗಿ ಹೋಗ್ತಾಯಿದ್ವಿ. ರಾಫ್ಟಿಂಗ್ ಮಾತ್ರ ಸಖತ್ತಾಗಿತ್ತು. It's totally worth it. ನೀವು ದಾಂಡೇಲಿಗೆ ಹೋದರೆ ಮಿಸ್ ಮಾಡದೆ ರಿವರ್ ರಾಫ್ಟಿಂಗ್ನ ಮಾಡಿ. ನಾನೇನು ಹೇಳೋದು, ಆಲ್ರೆಡಿ ನೀವೆಲ್ಲ ಹೋಗಿರ್ತೀರ, ಎಂಜಾಯು ಮಾಡಿರ್ತೀರ. ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳಿದ್ರೆ ಮೋಳೆ ಹೊಡೆದಂಗೆ ಅನ್ಸುತ್ತೆ. ಬಟ್ ಆದರೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ನಾವು ಎಂಜಾಯ್ ಮಾಡಿದ ಪ್ರತಿಯೊಂದು ಫ್ರೇಮ್ನು ಕೂಡ ಇಂಚಿಂಚಾಗಿ ವಿಡಿಯೋ ಮಾಡಿ ಫೋಟೋನು ಕೂಡ ಮಾಡಿಕೊಟ್ರು ನಮ್ಮ ಸಂದೀಪ್ ಭೈ. ಸಖತ್ತಾಗೇ ಇತ್ತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸರಿ, ಈ ಎಂಜಾಯ್ ಮಾಡಿದ ಫೋಟೋಗಳು ಹಿಂಗಿದೆ ನೋಡಿ.
ಹಾಂ, ಆ್ಯಕ್ಚುಲಿ ನಾನು ಹೇಳೋದು ಮರ್ತಿದ್ದೆ, ನಾವು ಸ್ಟೇ ಆಗಿದ್ದಿದ್ದು ಇನ್ಫಿನಿಟಿ ಜಂಗಲ್ ಸ್ಟೇ ಅಂತ. ದಾಂಡೇಲಿ ನಿಯರೇ ಇದೆ. ಈ ಪ್ಯಾಕೇಜ್ ಎಲ್ಲ ಅದರಲ್ಲೇ ಇನ್ಕ್ಲೂಡ್ ಆಗಿತ್ತು. ಸೊ ನೈಟ್ ಅಲ್ಲೇ ಸ್ಟೇ ಮಾಡಿ ಬೆಳಗ್ಗೆ ಅಲ್ಲಿ ಪರಿಚಯ ಆದ ಒಂದಷ್ಟು ಜನಕ್ಕೆ ಬಾಯ್ ಹೇಳಿ ಸೆಲ್ಫಿ ತಗೊಂಡು ನಾವು ಹೊರಟಿದ್ದೆ ಟುವರ್ಡ್ಸ್ ಯಾಣ. ಮಧ್ಯದಲ್ಲಿ ಸಹಸ್ರಲಿಂಗ ಎಲ್ಲ ನೋಡಿಕೊಂಡು ಆ ಮಳೆಯಲ್ಲೂ ಸ್ವಲ್ಪ ನೆನ್ಕೊಂಡು, ಮಳೆಯಲ್ಲಿ ನೆಂದರೂ ಪರವಾಗಿಲ್ಲ, ರೈಡ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಾವು ಬಂದಿದ್ದು ಯಾಣಾಗೆ. ಆ ಮಳೆಯಲ್ಲೂ ನಾವು ಲೇಟಾಗಿದ್ದರು ನಮ್ಮ ಸಚಿನ್ ಬ್ರೋ ಇದ್ದಿದ್ದು ಜೋಶ್ಗೆ ಯಾಣನೂ ಕಂಪ್ಲೀಟ್ ಮಾಡಿದ್ವಿ. ಅಲ್ಲೇ ಸಿಕ್ಕಿದ್ದೊಂದು ಸಣ್ಣ ಜರೀಲಿ ನಮ್ಮ ಪ್ರಯಾಣದ ಆಯಾಸನ ಕಳ್ಕೊಂಡು ನಾವು ನೆಕ್ಸ್ಟ್ ಡೇಗೆ ಗೋಕರ್ಣ ಫಿಕ್ಸ್ ಮಾಡಿಕೊಂಡು ಗೋಕರ್ಣದಲ್ಲಿ ಸ್ಟೇ ಆದ್ವಿ. ಗೋಕರ್ಣ ಬಂದವರೆಲ್ಲ ಮಾಡೋದನ್ನೇ ನಾವು ಮಾಡೋದು ಬೇಡ ಅಂತ ಟೆಂಪಲಲ್ಲಿ ದರ್ಶನ ಮುಗಿಸ್ಕೊಂಡು ಅಡ್ವೆಂಚರ್ ಟೈಮ್ಸ್ ಅನ್ನೋ ಪ್ಯಾಕೇಜ್ನ ನಾವು ಚೂಸ್ ಮಾಡಿಕೊಂಡು ಪ್ಯಾಕೇಜ್ ಪ್ರಕಾರ ನಾವು ಒಂದು ಐಲ್ಯಾಂಡ್ಗೆ ಹೋಗಿ ಅಲ್ಲೊಂದಿದ್ದಂತಹ ಗುಹಾಂತರ ದೇವಾಲಯಕ್ಕೆ ವಿಸಿಟ್ ಮಾಡಬೇಕಿತ್ತು. ನಮ್ಮ ಅದೃಷ್ಟ ಚೆನ್ನಾಗಿರಲಿಲ್ಲ. ಗುಹಾಂತರ ದೇವಾಲಯಕ್ಕೆ ಹೋಗೋದಕ್ಕೆ ನೀರು ಲೆವೆಲ್ ತುಂಬ ಜಾಸ್ತಿ ಇತ್ತು, ಅಂದರೆ ಸಿ ಲೆವೆಲ್ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಬಟ್ ಅದೊಂದು ಮಿಸ್ ಆಯಿತು. ಅದ್ರ ಜೊತೆಗೆ ನಮ್ಗೆ ಇನ್ನೂ ತುಂಬ ಬೇಜಾರಾಗಿದ್ದು, ಅವ್ರು ನಮ್ಗೆ ಹೇಳಿದ್ದು ಒಂದು ಮಾತು, ಅಲ್ಲಿ ಇಲ್ಲಿ ನೋಡ್ತಾಯಿರಿ ಡಾಲ್ಫಿನ್ ಕಾಣ್ಬೋದು ಅಂತ ಹೇಳಿದ್ರು. ನಾವು ಕೂಡ ಎಲ್ಲ ಕಡೆ ಕಣ್ಣನ್ನು ಬಿಟ್ಕೊಂಡು ಬಿಟ್ಕೊಂಡೇ ನೋಡ್ತಾಯಿದ್ವಿ, ಎಲ್ಲೂ ಕೂಡ ಸಿಗಲಿಲ್ಲ. ಬಟ್ ಒಂದು ಕಡೆ ಸಮುದ್ರ ಮತ್ತು ನದಿ ಸೇರೋ ಜಾಗ ತೋರಿಸಿದ್ರು, ಸಂಗಮ ಅಂತ ಹೇಳಿದ್ರು, ಚೆನ್ನಾಗಿತ್ತು. ಆ ಪ್ಲೇಸಸ್ನೆಲ್ಲ ನೋಡಿಕೊಂಡು ಫನ್ ಆ್ಯಕ್ಟಿವಿಟೀಸ್ನ ಮುಗಿಸ್ಕೊಂಡು ನಾವು ರಿಟರ್ನ್ ನಮ್ಮ ಹೋಟ್ಲಿಗೆ ಹೋಗಿ ಆದಷ್ಟು ಬೇಗ ಫ್ರೆಶ್ ಅಪ್ ಆಗಿ ನಮ್ಮ ಮುಂದಿನ ಪಯಣದ ಕಡೆ ಹೊರಟ್ವಿ. ಸೊ ನಮ್ಮ ಮುಂದಿನ ಡೆಸ್ಟಿನೇಷನ್ ಇದ್ದಿದ್ದು ಕುದುರೆಮುಖ ಹೋಗಬೇಕು ಅಂತ. ಆನ್ the way ಹೋಗ್ತಾ ಮರವಂತೆ ಬೀಚಲ್ಲಿ ಸನ್ಸೆಟ್ನ ನೋಡಿಕೊಂಡು ಅಲ್ಲೊಂದಷ್ಟು ಫೋಟೋಗಳನ್ನ ತಗೊಂಡು ಆ ಸನ್ಸೆಟ್ನ ಎಂಜಾಯ್ ಮಾಡ್ತಾ ಕಾರ್ಕಳ ರೀಚ್ ಆಗಿ ಕಾರ್ಕಳದಲ್ಲಿ ಸ್ಟೇ ಆದ್ವಿ. ನಮ್ಮ ನೆಕ್ಸ್ಟ್ ಡೇನ ಸ್ಟಾರ್ಟ್ ಮಾಡಿದ್ದು ನಾವು ವಾರಂಗದಿಂದ. ವಾರಂಗದಲ್ಲಿ ಒಳ್ಳೊಳ್ಳೆ ಫೋಟೋಸ್ನೆಲ್ಲ ತಗೊಂಡು ಕುದುರೆಮುಖ ಕಡೆ ಹೊರಟಿದ್ದು. ನಮಗೆ ಸಮಯ ಹೋಗಿದ್ದೆ ಗೊತ್ತಾಗಲಿಲ್ಲ ನಮಗೆ. ಊಟದ ಸಮಯ ಕೊಂಡ್ರೋಣ ಇದ್ಲು ಅಂತ ಹೊಟ್ಟೆ ಎಳೆದಾಗ ನಮಗೆ ಕಣ್ಣಿಗೆ ಕಂಡಿದ್ದೆ ಹೋಟೆಲ್ ಪದ್ಮಾವತಿ. ಶುದ್ಧ ಸಸ್ಯಾಹಾರಿ, ಊಟ ಮಾತ್ರ ಸೂಪರ್ ಆಗಿತ್ತು. ಬಟ್ ನನಗೆ ಪರ್ಸ್ನಲಿ ಇಷ್ಟ ಆಗಿದ್ದು ಇಲ್ಲಿ ಸಿಗೋ ರಾಗಿ ಜ್ಯೂಸ್ ಸಖತ್ತಾಗಿತ್ತು. 4-5 ಲೋಟ ನಾನೊಬ್ಬನೇ ಸ್ವಾಹ ಅನ್ನಿಸ್ಬಿಟ್ಟೆ. ಆಂಬಿಯನ್ಸ್ ಎಲ್ಲ ಸೂಪರಾಗಿತ್ತು. ಇಲ್ಲಿ ಸಿಗೋ ಚಕ್ಲಿ ಕೋಡ್ಬಳೆನೆಲ್ಲ ಬ್ಯಾಗಿಗೆ ತುಂಬಿಕೊಂಡು ಮುಂದಿನ ಜರ್ನಿಗೆ ಬೇಕಾಗುತ್ತೆ ಅಂತ ನಾವು ಅಲ್ಲಿದ್ದವ್ರಿಗೆ ಬಿಲ್ನ ಕೊಟ್ಟೆ ಹೊರಟ್ವಿ ಈಚೆಗೆ. ಸೊ ಇಲ್ಲಿನ ಆಂಬಿಯನ್ಸ್ನ ಒಂದ್ಸಲ ನೋಡ್ಕೊಬಿಡಿ.
ಅಲ್ಲಿನ ಮುಗಿಸಿ ನಾವು ನೆಕ್ಸ್ಟ್ ಹೋಗಿದ್ದೆ ಕುದುರೆಮುಖಗೆ. ಅಲ್ಲಿ ನಮ್ಮ ಗಾಡಿ ಡೀಟೇಲ್ಸ್ನೆಲ್ಲ ಕೊಟ್ಟು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ತೊಗೊಂಡು ಎಂಟ್ರಿ ಆಗಿದ್ದು ನಮಗೆ ಮಳ್ರಾಯ ತುಂಬ ಚೆನ್ನಾಗಿ ಸ್ವಾಗತ ಮಾಡ್ದ. ಹಾಗಾಗಿ ಇನಿಷಿಯಲ್ ಸ್ಟೇಜಲ್ಲಿ ಕುದುರೆಮುಖ ಎಂಟ್ರಿ ಆಗಿದ್ದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ನನ್ನ ಹತ್ರ ಆ್ಯಕ್ಷನ್ ಕ್ಯಾಮ್ ಕೂಡ ಇಲ್ಲ. ಸೊ ಮುಂದೆ ಹೋಗ್ತಾ ಇದ್ದ ನಮಗೆ ಲೆಫ್ಟ್ ಸೈಡಲ್ಲಿ ಒಂದು ಫಾಲ್ಸ್ ಕಂಡು ಎಂಟ್ರಿ ಟಿಕೆಟ್ ತೊಗೊಂಡು ನಾವು ಒಳಗಡೆ ಹೋಗಿದ್ದು ನಮಗೆ ಅಲ್ಲಿ ಬೇಜಾರಾಗಲಿಲ್ಲ. Because ಒಂದೊಳ್ಳೆ ವ್ಯೂ ಪಾಯಿಂಟ್ ನಮಗೋಸ್ಕರ ಕಾಯ್ತಾ ಇತ್ತು. ಅಲ್ಲಿ ಒಂದೊಳ್ಳೆ ವೀಡಿಯೋಗಳನ್ನೆಲ್ಲ ಮಾಡಿಕೊಂಡು ನಾವು ನಮ್ಮ ಪಯಣನ ಅಲ್ಲಿಗೆ ಮುಗಿಸೋಣ ಅಂತ ಅಂದ್ಕೊಂಡು ಮನೆಗಳ ಕಡೆ ಹೊರಟ್ವಿ. ಅಂದಾಗೆ ಇದು ನನ್ನ ಮೊದಲನೇ ವ್ಲಾಗ್, ಬಟ್ ನನ್ನ ಆತನ ಜೊತೆಗೆ ಇದು ನನ್ನ ಕೊನೆ ವ್ಲಾಗ್. ನನ್ನ ಕಾಳಿಂಗನ ಜೊತೆ ನನ್ನ ಜರ್ನಿ ಮುಂದುವರಿಯುತ್ತೆ. ಮುಂದುವರೆದಾಗ ಮತ್ತೆ ಸಿಗೋಣ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಲೈಕು, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye.